ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಒಂದು ಒಳ್ಳೆಯ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ. ನೀವು ನೋಡ್ತಿರ್ಬೋದು Paddu ಏನು ಸಖತ್ತಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದಾವ ಅಂತೇಳಿ. ಇದು ರೇಷನ್ ಅಕ್ಕಿಲೇ ಮಾಡಿರುವಂಥ Paddu ಜೊತೆಗೆ ಶೇಂಗಾಕಾಳು ಚಟ್ನಿ ಮಸ್ತಾಗಿರ್ತೈತೆ. ಎರಡು ಕಾಂಬಿನೇಷನ್, ಎರಡು ರೆಸಿಪಿನೂ ಶೇರ್ ಮಾಡ್ಕೊಂಡೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟು ಒಂದು ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ, ಬಂದು ಕಮೆಂಟ್ ಮಾಡಿರಿ ಸ್ನೇಹಿತರೆ. ನಿಜವಾಗಿ ನೋಡ್ತಿದ್ರೆ ಬಾಯ ನೀರು ಬರಾಕತ್ತೈತಲ್ರಿ ತಿನ್ಬೇಕಂತೇಳಿ. ಏನು ಸಖತ್ತಾಗಿ ಬಂದವು Paddu ಮಾತ್ರ, ಎಷ್ಟು ಕಲರ್ಫುಲ್ಲು, ಎಷ್ಟು ಸಾಫ್ಟಾಗಿ ಬಂದವು. ಬರೀ ಈ ರೆಸಿಪಿನ ಹೆಂಗೆ ಮಾಡೋದು ಅಂತೇಳಿ ನಿಮಗೆ ಮೆಷರ್ಮೆಂಟ್ ವೈಸು ಪೂರ್ತಿಯಾಗಿ ಡೀಟೇಲಾಗಿ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನನಗೆ ಒಳ್ಳೊಳ್ಳೆ ರೆಸಿಪಿ ಮಾಡೋಕೆ ಇಂಟ್ರೆಸ್ಟ್ ಬರುತ್ತೆ. ಇನ್ನು ಈಗ ಬರೀ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಏನು ಗೊತ್ತ್ರಿ, ಈಗ ರೇಷನ್ ಅಕ್ಕಿ Paddu ಮಾಡುವಾಗ ಮೊದಲಿಗೆ ಈಗ ನಾನು ಒಂದು ಅಗಲ ಬುಟ್ಟಿ ತೊಗೊಂಡಿದ್ದೀನಿ ಒಂದು. ಅದಕ್ಕೆ ಅಕ್ಕಿನ ಈ ಗ್ಲಾಸ್ ತೊಗೊಂಡಿನಲ್ರಿ, ಈ ಗ್ಲಾಸಲ್ಲೇ 2 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ರಿ ನಾನು. 2 ಗ್ಲಾಸ್ ಅಕ್ಕಿಗೆ ಉದ್ದಿನಬೇಳೆ ನೋಡಿರಿ, ಮುಕ್ಕಾಲು ಗ್ಲಾಸು ಉದ್ದಿನಬೇಳೆ ಹಾಕ್ಕೊಂಡೀನಿ. ಅದಕ್ಕೆ ಒಂದು ಹಿಡಿಯಷ್ಟು ಕಡಲೆಬೇಳೆ ಹಾಕ್ಕೋತೀನಿ. ಕಡಲೆಬೇಳೆ ಹಾಕೋದು ಯಾಕಂದ್ರೆ ಈಗ ನೋಡಿದ್ರಲ್ಲ ನೀವು ಅಲ್ಲಿ Paddu ಆ ಥರ ಕಲರ್ ಬರೋಕೆ ಕಡಲೆಬೇಳೆ ಹಾಕ್ತಾರೆ. ಆಮೇಲೆ ಕುರುಮ್ ಕುರುಮ್ ಕ್ರಿಸ್ಪಿಯಾಗಿ ಬರ್ಬೇಕು, ಆ ಥರ ಬರ್ಬೇಕಂದ್ರೆ ಕಡಲೆಬೇಳೆ ಹಾಕಬೇಕು. ಇವೆರಡು ಕಾರಣಕ್ಕೆ ಕಡಲೆಬೇಳೆ ಹಾಕ್ತಾರೆ ಸ್ನೇಹಿತರೆ. ಇಷ್ಟು ಕಡಲೆಬೇಳೆ ಮತ್ತು ಮುಕ್ಕಾಲು ಭಾಗ, ಮುಕ್ಕಾಲು ಗ್ಲಾಸ್ ಉದ್ದಿನಬೇಳೆ ಹಾಕಿ ಇದನ್ನು ಒಂದು 2 ಸರಿ ಕ್ಲೀನಾಗಿ ತೊಳೀರಿ. ಯಾಕಂದ್ರೆ ಧೂಳು ಅದು ಇರೋದು, ಉದ್ದಿನಬೇಳೆನೂ ಸಿಕ್ಕಾಪಟ್ಟೆ ಧೂಳು ಇರುತ್ತೆ, ಆಮೇಲೆ ರೇಷನ್ ಅಕ್ಕಿ ಒಳಗೆ ಭಾಳ ಧೂಳು ಇರುತ್ತೆ. ಹಾಗಾಗಿ 2 ಸರಿ ಕ್ಲೀನಾಗಿ ತೊಳ್ಕೊಂಬರ್ರಿ. ಇದ್ರ ಜೊತೆಗೆ ಒಂದು 4ರಿಂದ 5 ಕಾಳು ಮೆಂತ್ಯಕಾಳು ಹಾಕಿ ನಾನು, ಯಾಕಂದ್ರೆ ಒಂಥರ ಫ್ಲೇವರ್ ಚಲೋ ಬರುತ್ತಾ ಅಂತೇಳಿ. ಈಗ ನೋಡ್ತಿರ್ಬೋದು ನೀವು, ನಾ 2 ಸರಿ ಕ್ಲೀನಾಗಿ ತೊಳ್ಕೊಂಡು ಬಂದು ಅದ್ರ ಫುಲ್ಲು ನೀರು ಹಾಕಿ ನೆನೆಯಕ್ಕಿಡ್ತೀನಿ ಸ್ನೇಹಿತರೆ. ಇದು ಏನಿಲ್ಲ ಅಂದರೂ ಒಂದು 10ರಿಂದ 12 ತಾಸಾದರೂ ನೆನಿಬೇಕು. ಇವಾಗ ನೀವು ಬೆಳಿಗ್ಗೆ ನಾಷ್ಟಕ್ಕೆ ಮಾಡ್ತೀರಂದ್ರೆ ರಾತ್ರಿನೇ ನೆನೆಸಿ ಮಧ್ಯಾಹ್ನ ಅಥವಾ ಮುಂಜಾನೆ 10 ಗಂಟೆಗೆ ನೆನೆಸಿಟ್ರೆ ಇಡಬೇಕು. ಅಂದ್ರೆ ರಾತ್ರಿ ಮಲ್ಕೊಳಕ್ಕೆ ಮುಂಚೆ ರುಬ್ಬಿಟ್ಟು ಮಕ್ಕೋಬೇಕು. ಅಂದ್ರೆ 10ರಿಂದ 12 ಗಂಟೆ ನೆನಿತಾವ್ರಿ. ಹಂಗಾಗಿ ನೀವು ಬೆಳಗ್ಗಿನ ಇಲ್ಲ ಮಧ್ಯಾಹ್ನ ನೆನೆಯಕ್ಕೆ ಹಾಕ್ರಿ, ಕರೆಕ್ಟ್ ಆಗತ್ತೆ. ರಾತ್ರಿ ನಮ್ಮದು ಎಲ್ಲ ನೈಟ್ ರುಟೀನ್ ಎಲ್ಲ ಮುಗಿಸಿ ಮಲ್ಕೊಳುವಾಗ ಇವನ್ನ ರುಬ್ಬಿಟ್ಟು ಮಲ್ಕೊಂಡ್ರೆ ಬೆಳಿಗ್ಗೆ Paddu ಮಾಡೋಕೆ ಅನುಕೂಲ ಆಗುತ್ತೆ. ಕರೆಕ್ಟಾಗಿ ಬ್ಯಾಟರ್ ರೆಡಿ ಆಗುತ್ತೆ, Paddu ಮಾಡೋಕೆ ಪರ್ಫೆಕ್ಟಾಗಿರುವಂಥದ್ದು. ಈಗ ನೋಡ್ತಿರ್ಬೋದು ನೀವು, ನಾನು ಮಿಕ್ಸಿ ಹಾಕ್ಕೊಳಕತ್ತೀನಿ. ಏನು ಗೊತ್ತ್ರಿ, ಇದನ್ನು ಯಾವುದೇ ಆಯಿತು, ಇದು ಒಂದೇ ಅಂತ ಅಲ್ಲ, ದೋಸೆ ಒಂದು ಯಾವುದೋ ಒಂದು ನೆನೆಸಿಟ್ಟು ಏನೋ ಒಂದು ಮಾಡ್ತೀರಂದರು ಆ ನೆಂದಿರೋ ನೀರು ಹಾಕಿ ರುಬ್ಕೊರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಇರುತ್ತೆ. ಎಲ್ಲ ಓವರ್ ನೈಟ್ ನೆಂದಿರ್ತೈತಿ, ಆ ನೀರು ಚೆಲ್ಲಿ ಬೇರೆ ನೀರು ಹಾಕಿ ರುಬ್ತಿರ್ತಾರೆ ಎಷ್ಟೋ ಜನ. ಆ ಥರ ಮಾಡೋಕೆ ಹೋಗ್ಬೇಡ್ರಿ, ಅದೇ ನೀರು ಹಾಕಿ ರುಬ್ಕೊರಿ. ಈಗ ನೋಡ್ತಿರ್ಬೋದು ನೀವು, ನಾನು ರುಬ್ಬೋದೆಲ್ಲ ಮುಗೀತು.
ಈಗ ನಾನು ಏನು ಮಾಡ್ತೀನಿ, ರಾತ್ರಿನ ನಾ ಇಡ್ಲಿಗೆ ಮಾಡಿದ್ರೆ ಹಿಂಗೆ ಮಾಡಿರ್ತೀನಿ ರೀ, ಪಡ್ಡಿಗೆ ಹಿಂಗೆ ಮಾಡಿರ್ತೀನಿ. ದೋಸೆಗೊಂದು ನಾನು ಬೆಳಗ್ಗೆನ ಹಾಕ್ಕೊಂಡಿರ್ತೀನಿ ಉಪ್ಪು. ಈಗ ಸ್ವಲ್ಪ ಒಂದು ಆ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಸೋಡಾ ಪುಡಿ, ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಈಗ ಹಾಕಿ ಮಿಕ್ಸ್ ಮಾಡಿ ನೆನೆಸಿಡ್ತೀನಿ ರೀ. ಅಂದರೆ ಬೆಳಿಗ್ಗೆ ಎದ್ದು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ರಾತ್ರಿ ಹಾಕಿ ಮಲ್ಕೊಂಡಿರೋದ್ರಿಂದ ಏನದು ಬ್ಯಾಟರ್ ಭಾಳ ಮಸ್ತ್ ಬರ್ತೈತೆ ರೀ. ಆಮೇಲೆ ಮಾಡುವಂಥ Paddu ಸಾಫ್ಟಾಗಿ ಬರ್ತಾವೆ, ಗರಿ ಗರಿಯಾಗಿಯೂ ಇರ್ತವೆ, ಮೇಲಿಂದ ನೋಡೋಕೆ ತಿನ್ನೋಕೆ ಒಳಗಡೆ ಎಷ್ಟು ಸಾಫ್ಟಾಗಿ ಬರುತ್ತೆ, ಆಮೇಲೆ ಕಲರ್ಫುಲ್ಲಾಗಿ ಬರ್ತೈತಿ. ಹಾಗಾಗಿ ರಾತ್ರಿನ ಹಾಕಿ ಮಲ್ಕೊಳೋದು. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿರಿ. ನೀವು ಇಡ್ಲಿಗೂ ಕೂಡ ಇದೇ ಥರ ಮಾಡೋದ್ರಿಂದ ಇಡ್ಲಿನೂ ಪ್ಲಫಿಯಾಗಿ ಸಖತ್ತಾಗಿ ಸ್ಪಾಂಜ್ ಥರ ಬರ್ತಾವೆ. ನಾನು ಒಂದ್ಸರಿ ಶೇರ್ ಮಾಡಿದ್ದೀನಿ ಇಡ್ಲಿ ರೆಸಿಪಿನ. ಆಮೇಲೆ ಹಿಟ್ಟು ಉಕ್ಕಿ ಬರೋದಿಲ್ಲ, ಹುಳಿ ಬರೋದಿಲ್ಲ ಅಂತೇಳಿ ಎಷ್ಟೋ ಜನ ಹೇಳ್ತಿರ್ತಾರೆ. ಈಗ ನೋಡಿರಿ, ಈಗ ನೀವು ನಾನು ಆ ಇಡ್ಲಿ ರೆಸಿಪಿನಾಗ ಹೇಳೀನಿ, ಪೂರ್ತಿ ಹೊರಗಡೆ ಚೆಲ್ಲಿರ್ತೈತಿ, ಆ ಥರ ಉಕ್ಕಿರ್ತೈತಿ, ಹುಳಿ ಬರ್ತೈತಿ ಹಿಟ್ಟು. ಇದನ್ನು ಕೂಡ ಬೆಳಿಗ್ಗೆ ಮಾಡುವಾಗ ತೋರಿಸ್ತೀನಿ ನಾನು ನಿಮ್ಗೆ, ಇದು ಕೂಡ ಹಾಗೆ ಆಗುತ್ತೆ. ಈ ಥರ ಮಾಡಿಡೋದ್ರಿಂದ ಬ್ಯಾಟರು ಮಸ್ತ್ ಬರ್ತೈತಿ. ಸ್ನೇಹಿತರೆ, ಉಪ್ಪು ಮತ್ತು ಸೋಡಾ ಪುಡಿನ ಅಂದರೆ ಬೇಕಿಂಗ್ ಸೋಡಾನ ಎರಡನ್ನ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಇದನ್ನು ಬೆಚ್ಚಗಿರೋ ಜಾಗದೊಳಗೆ ಇಟ್ಟು ಮಲ್ಕೋಬೇಕ್ರಿ. ಅಂದಾಗ ಹಿಟ್ಟು ಚಲೋ ಬರ್ತೈತಿ, ಹುಳಿ ಬರ್ತೈತಿ, ಉಬ್ಬಿ ಉಕ್ಕಿ ಹೊರಗೆ ಚೆಲ್ಲತ್ತೆ ರೀ. ಈ ಥರ ಬೆಚ್ಚಗನೆ ಇರೋ ಜಾಗದೊಳಗೆ ಇಟ್ರೆ. ಈಗ ಬೆಳಿಗ್ಗೆ ಸ್ನೇಹಿತರೆ ನೋಡ್ತಿರ್ಬೋದು ನೀವು, ಹಿಟ್ಟು ಎಷ್ಟು ಮಸ್ತಾಗಿ ಬಂದೈತಿ, ಪಡ್ಡಿನ ಬ್ಯಾಟರ್ ಅನ್ನೋದು ಏನು ಸಖತ್ತಾಗಿ ಬಂದೈತಿ. ಇದನ್ನು ತೊಗೊಂಡು ಏನೋ ಇಡ್ಲಿನೂ ಮಾಡ್ಬೋದು ರೀ, ಈಗ ಮಸ್ತ್ ಬರ್ತವೆ ಇಡ್ಲಿನೂ. ಈ ಥರ ಬರ್ಬೇಕಂದ್ರೆ ನಾ ಹೇಳಿರೋ ಪ್ರತಿಯೊಂದು ಟಿಪ್ಸ್ನ ಫಾಲೋ ಮಾಡಿರಿ, ಹಿಟ್ಟು ಇಷ್ಟು ಚೆಂದಾಗಿ ಉಕ್ಕಿ ಬರ್ತೈತಿ. ಈಗ ಸ್ನೇಹಿತರೆ ಅದನ್ನ ಸೈಡಿಗೆ ಎತ್ತಿಟ್ಟು ಈಗ ಚಟ್ನಿ ಮಾಡ್ಕೊಳೋಣ, ಶೇಂಗಾ ಕಾಳು ಚಟ್ನಿನ. ಈಗ ಮೊದಲಿಗೆ ಸಾರಿ ಒಂದು ವಿಷಯಕ್ಕೆ, ಯಾಕಂದರೆ ಇಲ್ಲಿ ಬೆಳಕು ಸಿಕ್ಕಾಪಟ್ಟೆ ಇರುತ್ತೆ ನಮ್ಮ ಕಿಚನ್ ಒಳಗೆ, ಹಾಗಾಗಿ ಅಷ್ಟು ಕ್ಲಾರಿಟಿ ಅದು ಕಾಣಲ್ಲ. ನೆಕ್ಸ್ಟ್ ಟೈಮ್ ಈ ಥರ ಮಾಡೋದಿಲ್ಲ, ಸರಿಯಾಗಿ ಇದು ಮಾಡ್ತೀನಿ. ಈಗ ನೋಡ್ತಿರ್ಬೋದು ನೀವು, ನಾನು ಶೇಂಗಾ ಕಾಳು ಹಾಕಿದೆ ಒಂದು ಕಡಾಯಿಗೆ. ಶೇಂಗಾ ಕಾಳನ್ನ ಏನು ಮೀಡಿಯಮ್ ಉರಿ ಇಟ್ಕೋರಿ, ಇಟ್ಕೊಂಡು ಫ್ರೈ ಮಾಡಿರಿ. ಪೂರ್ತಿ ಹಸಿ ಹಸಿ ಉಳಿಬಾರ್ದು, ಆ ಥರ ಫ್ರೈ ಮಾಡ್ಕೋರಿ. ಅಂದ್ರೆ ಟೇಸ್ಟು ಚಟ್ನಿ ಟೇಸ್ಟು ಸಖತ್ತಾಗಿ ಬರ್ತೈತಿ. ಈಗ ಫ್ರೈ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಮೇಲಿದ್ದು ಸಿಪ್ಪೆ ಎಲ್ಲ ತೆಗೀರಿ ಸ್ನೇಹಿತರೆ. ತೆಗೆದು ಮಾಡೋದ್ರಿಂದ ಟೇಸ್ಟ್ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಎಷ್ಟೋ ಜನ ಈ ಶೇಂಗಾ ಸಿಪ್ಪೆನ ಬಿಡಿಸೋದಿಲ್ಲ, ಹಾಗೆ ಮಾಡಿರ್ತಾರೆ. ಅದು ಚೆನ್ನಾಗಿರುತ್ತೆ, ಆದರೆ ಟೇಸ್ಟ್ ಅಷ್ಟು ಹೇಳ್ಕೊಳಂಗಿರೋದಿಲ್ಲ. ಇದು ಸಿಪ್ಪೆ ಎಲ್ಲ ಬಿಡಿಸಿ ಮಾಡೋದ್ರಿಂದ ಟೇಸ್ಟ್ ಮಸ್ತ್ ಬರ್ತೈತ್ರಿ. ಈಗ ಸ್ನೇಹಿತರೆ ಅದನ್ನ ಸ್ವಲ್ಪ ತಣ್ಣಗಾಕ್ಬಿಟ್ಟು ಎಲ್ಲ ಅದು ಸಿಪ್ಪೆ ಎಲ್ಲ ತೆಕ್ಕೊಂಡು ಬಂದಿದ್ದೀನಿ. ಈಗ ಚಟ್ನಿಗೆ ಏನೇನು ಹಾಕ್ತೀನಿ ಅಂತ ನೋಡಿರಿ. ಒಂದೆರಡು ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಹುಣಸೆಹಣ್ಣು, ಸಾರಿ ಹೇಳೋದು ಮರ್ತೆ, ಶೇಂಗಾ ಕಾಳು ಜೊತೆಗೆ ಬೆಳ್ಳುಳ್ಳಿನೂ ಹಾಕಿದ್ದೆ ನಾನು.
ಅವು ಬೆಳ್ಳುಳ್ಳಿನ ಹಾಕೋದು ಮರಿಬೇಡ್ರಿ. ಅದಿಷ್ಟನ್ನು ಹಾಕಿ ಈ ಶೇಂಗಾಕಾಳು ಸಿಪ್ಪೆ ತೆಗೆದು ಶೇಂಗಾಕಾಳು ಅಷ್ಟು ಕಷ್ಟ ತೆಗ್ದೀನಿ, ಫುಲ್ ಏನು ತೆಗೆದಿಲ್ಲ ನಾನು ಕೂಡ ನಡೆಯುತ್ತಾ ಅದು ಪೂರ್ತಿ ತೆಗೆದು ಮಾಡಿದ್ರೆ ಟೇಸ್ಟ್ ಇನ್ನೂ ಚಲೋ ಬರುತ್ತೆ ರೀ. ಈಗ ಇದಿಷ್ಟನ್ನು ಹಾಕಿ ಸ್ವಲ್ಪ ನೀರಾಕಿ ರುಬ್ಬೇಕು ಸ್ನೇಹಿತರೆ. ಚಟ್ನಿ ಮಸ್ತ್ ಮಸ್ತ್ ಬರ್ತೈತಿ. ಯಾಕಂದ್ರೆ ನಾವು ಹುಣ್ಸೆಹಣ್ಣು ಹಾಕಿರ್ತೀವಿ, ಕೊತ್ತಂಬರಿ ಹಾಕಿರ್ತೀವಿ, ಬೆಳ್ಳುಳ್ಳಿ ಹಾಕಿರ್ತೀವಿ, ಇಷ್ಟನ್ನು ಮಸ್ತಾಗಿ ಮಸ್ತ್ ಟೇಸ್ಟ್ ಕೊಡ್ತೈತಿ. ಒಂದ್ಸರಿ ಈ ಥರ ಶೇಂಗಾಕಾಳು ಚಟ್ನಿ ಮಾಡಿ ನೋಡಿರಿ. ಕೊಬ್ಬರಿ ಚಟ್ನಿ ಚಲೋ ಇರುತ್ತೆ ನಿಜ, ಆದರೆ ಪಡ್ಡಿನ ಜೊತೆಗೆ ಶೇಂಗಾಕಾಳು ಚಟ್ನಿನೇ ಇನ್ನೂ ಕಾಂಬಿನೇಷನ್ ಮಸ್ತಾಗಿ ಬರೋದು. ಹಾಗಾಗಿ ಒಂದ್ಸರಿ ಈ ಥರ ಶೇಂಗಾಕಾಳು ಚಟ್ನಿನ ಮಾಡಿ ನೋಡಿರಿ. ನೋಡ್ತಿರ್ಬೋದು ನೀವು, ನಾನು ಚಟ್ನಿ ರುಬ್ಬಿದೆ, ಈ ಥರ ಬಂದೈತಿ. ನೋಡಿರಿ ಕಲರ್ ನೋಡಿರಿ ಏನು ಸಖತ್ತಾಗಿ ಬಂದೈತಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ರೆ ಸಾಕು ಚಟ್ನಿದ. ಅಂದ್ರೆ ಪಡ್ಡಿಗೆ ಈಗ ಡಿಪ್ ಮಾಡಿದಾಗ ಅಂಟ್ಬೇಕು ಅದೆಲ್ಲ, ನೀರಾದ್ರೆ ಅಷ್ಟೇ ಸರಿ ಅನ್ಸಲ್ಲ. ಈ ಥರ ಗಟ್ಟಿ ಚಟ್ನಿನ ಮಾಡ್ಕೊರಿ, ಚಲೋ ಬರೋ ಪಡ್ಡಿನ ಜೊತೆಗೆ ಒಳ್ಳೆಯ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ. ಈಗ ನಾನು ಈಗ ಇದೆಲ್ಲ ಉಕ್ಕು ಬಂದಿರೋದ್ರಿಂದ ಪೂರ್ತಿಯಾಗಿ ಒಂದ್ಸರಿ ಕೆಳಗ ಮೇಲೆ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊತೀನಿ ಸ್ನೇಹಿತರೆ. ಯಾಕಂದ್ರೆ ಉದ್ದಿನಬೇಳೆ ಅದೆಲ್ಲ ಮಿಕ್ಸ್ ಆಗಿರ್ತೈತಿ. ಮಾಡೋಕ್ಕೂ ಮುಂಚೆ ಈ ಥರ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋರಿ, ಒಂದೇ ರೀತಿ ಆಗಲಿ ಅದು ಬ್ಯಾಟರ್ ಅನ್ನೋದು ನೀಟಾಗಿ ಒಂದೇ ಥರ ಆಗಲಿ. ಈಗ ನೋಡ್ತಿರ್ಬೋದು ಇಷ್ಟನ್ನು ಮಿಕ್ಸ್ ಮಾಡಿದೆ. ಸ್ವಲ್ಪ ಸಕ್ಕರೆ ಸೇರಿಸ್ಕೊಂಡೆ ಸ್ನೇಹಿತರೆ. ಸಕ್ಕರೆ ಸೇರಿಸೋದ್ರಿಂದ ಹೇಳಿದ್ನಲ್ಲ Paddu ಕಲರ್ ಬರ್ತೈತಿ ಅಂತೇಳಿ. ನೈಟು ಉಪ್ಪು ಮತ್ತು ಸೋಡಾ ಪುಡಿ ಹಾಕಿರ್ತೀವಿ. ಈಗ ಒಂಚೂರು ಸಕ್ಕರೆ ಹಾಕ್ಕೋಬೇಕಷ್ಟೆ. ಈಗ Paddu ಮಾಡೋಣ ಸ್ನೇಹಿತರೆ. ಪಡ್ಡಿಗೆ ನೋಡ್ರಿ ನಾನು ಹಂಚು ಕಾಯಕ್ಕಿಟ್ಟಿದ್ದೆ, ಕಾದೈತಿ. ಈಗ ಫಸ್ಟ್ನೇ ಹಂಚು ಹಾಕ್ತೀವಲ್ಲ ಪಡ್ಡನ್ನ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ. ಅದೇ ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಹಾಕ್ತಾ ಹೋಗ್ತಾರಲ್ರಿ, ಅವಾಗ ಎಣ್ಣೆ ಕಡಿಮೆ ಹಾಕ್ಕೊಂಡು ಮಾಡಿದ್ರೆ ಆರಾಮಾಗಿ Paddu ಬರ್ತಾವೆ. ನಾನು ಫಸ್ಟ್ನೇ ಸರಿ ಮಾತ್ರ ಇಷ್ಟು ಎಣ್ಣೆ ಹಾಕ್ಕೊಳ್ಳೋದು. ನಾನು ಲಾಸ್ಟ್ ಪಡ್ಡಿನ ರೆಸಿಪಿ ಒಳಗೆ ಇದನ್ನ ಹೇಳೀನಿ. ಈಗ ಹಿಟ್ಟು ಮಿಕ್ಸ್ ಮಾಡಿ ಈ ಥರ Paddu ಹಾಕ್ರಿ ಒಂದೊಂದಾಗಿ. ನೆನಪಿರಲಿ, Paddu ಹಾಕುವಾಗ ಉರಿ ಜೋರಾಗೇ ಇರಲಿ, ಅದು ಚರ್ರ್ ಚರ್ರ್ ಅಂತ ಸೌಂಡ್ ಬರ್ತಿರ್ಬೇಕು Paddu ಹಾಕಿದ ಕೂಡಲೇ. ಆ ಥರ ಜೋರಾಗೆ ಇಟ್ಕೊಳ್ರಿ. ಆಮೇಲೆ ಹಾಕೋದೆಲ್ಲ ಮುಗಿದ್ಮೇಲೆ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಮುಚ್ಚಳ ಮುಚ್ಚಿ ಬೇಯಿಸ್ಬೇಕು ರೀ. ಅಂದ್ರೆ Paddu ಒಳಗಡೆ ಹಿಟ್ಟು ಅದೆಲ್ಲ ಕರೆಕ್ಟಾಗಿ ಬೆಂದು ಬರ್ತೈತಿ. ಜೋರ ಇಟ್ಬಿಟ್ರೆ ಹಿಟ್ಟು ಹಸಿ ಹಸಿ ಅನ್ನಿಸ್ತೈತಿ, ಗಂಟು ಗಂಟು ದಪ್ಪ ದಪ್ಪ ಆಗಿರ್ತೈತಿ ಜೋರಿಟ್ಟು ಬೇಯಿಸೋದ್ರಿಂದ. ಹಾಗಾಗಿ 2ರಿಂದ 3 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೇಯಿಸ್ಕೊರಿ. Paddu ಒಳಗಡೆಯಿಂದ ಸರಿಯಾಗಿ ಬೆಂದು ಮಸ್ತಾಗಿ ಬರ್ತೈತಿ. ಈಗ ಒಂದು ಸರಿ ಬೇಯಿಸಿದ ಸ್ನೇಹಿತರೆ, ಮತ್ತೆ ತಿರುವಿ ಹಾಕೊಳಕತ್ತೀನಿ. ಈ ಕಡೆನೂ ಒಂದು 2 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಇನ್ನೊಂದು ಸರಿ ಬೇಯಿಸ್ಕೊರಿ. ಈಗ ನೋಡಿರಿ ಸ್ನೇಹಿತರೆ, ಈ ಸೈಡನ್ನೇ ಒಂದು 2 ನಿಮಿಷ ಬೇಯಿಸಿದೆ, Paddu ರೆಡಿ ಆಯಿತು, ತಗೊಳಕತ್ತೀನಿ. ಎಷ್ಟು ಮಸ್ತಾಗಿ ಬಂದವು. ಅದರಲ್ಲಿ ಸೂರ್ಯನ ಬೆಳಕು ಜಾಸ್ತಿ ಇರೋದ್ರಿಂದ ಅಷ್ಟು ಕರೆಕ್ಟಾಗಿ ಕಲರ್ ನಿಮ್ಗೆ ಕ್ಯಾಮ್ರಾದಲ್ಲೇ ಕಾಣಿಸ್ತಾ ಇಲ್ಲ, ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟು. ಇನ್ನೊಂದು ಸೈಡಲ್ಲಿ ಕ್ಯಾಮ್ರಾ ಇಟ್ಟು ಮಾಡಿದ್ದೀನಿ. ಪರ್ಫೆಕ್ಟಾಗಿರೋ Paddu ಯಾವ ಥರ ಬಂದವು ಅಂತೇಳಿ ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ನಿಮ್ಗೆ. ನೆಕ್ಸ್ಟ್ ಎರಡನೇ ಹಂಚು ಹಾಕಾಕತ್ತೀನಿ ನೋಡ್ರಿ. ಈಗ ನಾನು ಫಸ್ಟ್ನೇ ಹಂಚ್ಕಿಂತ ಈ ಹಂಚು ಡಿಫ್ರೆಂಟಾಗಿ ಬರ್ತದೆ. ಯಾವಾಗ ಅದು ನೀವು Paddu ಮಾಡಿರಿ, ಫಸ್ಟ್ ಹಂಚು ಅಷ್ಟು ಕಷ್ಟ ಕಾದಿರ್ತೈತಿ, ಅದು ಒಂದೊಂಥರ ಬಿಳಿ ಬಿಳಿ ಅಂದಾಗೆ ಇರ್ತಾವೆ Paddu. ಆಮೇಲೆ ರೊಟ್ಟಿ ಮಾಡುವಾಗನೂ ಅಷ್ಟೇ, ಫಸ್ಟ್ನೇ ರೊಟ್ಟಿ ಹಂಗೆ ಬರುತ್ತೆ. ಆಮೇಲೆ ಹಂಚು ಕಂಪ್ಲೀಟಾಗಿ ಕಾಯ್ತೈತೆ ಅಲ್ರಿ, ನೆಕ್ಸ್ಟ್ ಎಲ್ಲ ಪರ್ಫೆಕ್ಟಾಗಿ ಬರಕತ್ತವು. ಈಗ ನೋಡ್ತಿರ್ಬೋದು ನೀವು ಸಾರಿ, ನೋಡ್ತಿರ್ಬೋದು ನೀವು ಏನು ಮಸ್ತಾಗಿ ಬಂದವು Paddu ಅಂತೇಳಿ. ಈಗ ಮತ್ತೆ ಅವನು ಇನ್ನೊಂದು ಸೈಡ್ ತಿರುವಿ ಹಾಕಿ ಇನ್ನೊಂದು 2 ನಿಮಿಷ ಬೇಯ್ಸ್ಕೊಂಡು ಬೇಯಕ್ಕೆ ಬಿಡಬೇಕು ಸ್ನೇಹಿತರೆ. Paddu ರೆಸಿಪಿ ಇಡ್ಲಿ ದೋಸೆ ಎಲ್ಲಕ್ಕಿಂತ Paddu ಜಾಸ್ತಿ ಇಷ್ಟಪಡೋ ಅಂಥದ್ದು ನಾಷ್ಟ ಇದು. ಭಾಳ ಅಂದ್ರೆ ಭಾಳ ಇದನ್ನು ಇಷ್ಟಪಡದೇ ಇರೋರೇ ಇಲ್ಲ ಅಂತ ಹೇಳ್ಬೋದು, ಅಷ್ಟು ಮಸ್ತಾಗಿ ಆಗೈತೆ Paddu. ಈಗ ನೋಡ್ತಿರ್ಬೋದು ಸ್ನೇಹಿತರೆ, ನಾನು ಕ್ಯಾಮ್ರಾ ಚೇಂಜ್ ಮಾಡಿದೆ, ಇಟ್ಟಿರೋದನ್ನು ಈ ಕಡೆ ಇಟ್ಟು ತೋರ್ಸಾಕತ್ತೀನಿ. ನೋಡ್ತಿರ್ಬೋದು ನೀವು Paddu ಕಲರ್ ಈ ಥರ ಬಂದೈತೆ ನೋಡ್ರಿ. ಅಲ್ಲಿ ಆಗಲ್ಲ, ಅದು ಏನು ಡಿಫ್ರೆನ್ಸ್ ಗೊತ್ತಾಗಲಿಲ್ಲ ನಿಮ್ಗೆ, ಈಗ ಕಾಣಕತ್ತೈತೆ ಅಲ್ರಿ, ಮಸ್ತ್ ಬಂದವಿಲ್ರಿ ಕಲರ್ಫುಲ್ಲಾಗಿ Paddu ನೋಡ್ತಿರ್ಬೋದು. ಆಮೇಲೆ ಇಲ್ಲಿ ಒಳ್ಸಾಕತ್ತೀನಲ್ಲ, ಹೋಲ್ ಹೋಲ್ ಆಗ್ಯಾವಲ್ರಿ, ಆ ಥರ ಬರಬೇಕು. ಅವಾಗ Paddu ಸಾಫ್ಟಾಗಿ ಬಂದೈತೆ ಅಂತ ಅರ್ಥ. ಈ ಥರ ಹೋಲ್ ಹೋಲ್ ಬೀಳ್ಬೇಕು ಅದು ಬೇಯುವಾಗ. ಅಂದಾಗ ಮೇಲ್ಗಡೆ ಏನದು ಕ್ರಂಚಿ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿರ್ತೈತಿ, ಒಳಗಡೆ ಸಾಫ್ಟಾಗಿ ಬೆಂದಿರ್ತೈತಿ. Paddu ಏನು ಸಖತ್ ಬಂದಲ್ರಿ, ಟ್ರೈ.